ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಒಂದು ಜನ ಮತ್ತೊಂದು ಹಾಡು, ಇನ್ನೊಂದು ಮಾತು. ಸೇತುವೆ ಉದ್ಘಾಟನೆ ಮರುದಿನವೂ ನೆನಪಾಯಿತು. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಅಂಬರಗೂಡ್ಲು ಕಳಸವಳ್ಳಿ ನಡುವಿನ ಸಂಪರ್ಕ ಸೇತುವೆಯ ಉದ್ಘಾಟನಾ ಕಾರ್ಯಕ್ರಮ ರಾಜಕೀಯ ಹೊರತುಪಡಿಸಿ ಯಶಸ್ವಿಯಾಯಿತು ಎನ್ನುವುದು ಎಲ್ಲರ ಮಾತು. ಇದು ಸತ್ಯ ಎನ್ನುವುದಕ್ಕೆ ಆಷಾಢದ ನಡು ಮಳೆಗಾಲದಲ್ಲೂ ಕಿರಿಕಿರಿ ಎನ್ನುವ ಮಳೆಯ ನಡುವೆಯೂ ಸಾಗರದ ನೆಹರು ಮೈದಾನ ತುಂಬಿ ತುಳುಕಿರುವುದೊಂದು ಸಾಕ್ಷಿ. ಹೌದು, ಶರಾವತಿ ಸಂತ್ರಸ್ತರ ಮನವಿಯನ್ನು ಆಲಿಸಿದ ಜನಪ್ರತಿನಿಧಿಗಳು ಐದು ದಶಕಗಳ ನಂತರವಾದರೂ ಸಂಪರ್ಕ ಸೇತು ಮಾಡಿಕೊಟ್ಟಿರುವುದನ್ನು ಮರೆತು ಬಿಡುವಷ್ಟು ಕೃತಜ್ಞರಲ್ಲ ತುಮರಿ ಭಾಗದ ಜನ. ಜನಪ್ರತಿನಿಧಿಗಳ ಕರೆಗೆ ಬೆಳಗ್ಗೆ ಹತ್ತು ಗಂಟೆಗೆ ಸಾಗರದ ನೆಹರು ಮೈದಾನದಲ್ಲಿ ಬಂದು ದೊಡ್ಡ ಸಂಖ್ಯೆಯಲ್ಲಿ ಆಸೀನರಾಗಿದ್ದ ಜನರು ಸಂಜೆ ನಾಲ್ಕು ಗಂಟೆವರೆಗೂ ಕುಳಿತು ಆಸಕ್ತಿಯಿಂದ ಕಾರ್ಯಕ್ರಮ ವೀಕ್ಷಿಸಿರುವುದು ಅವರ ಸಹೃದಯತೆಗೆ ಉದಾಹರಣೆಯಾಗಿತ್ತು. ಶರಾವತಿ ಹಿನ್ನೀರ ತುಮರಿ ಭಾಗದ ಜನರಿಗೆ ತಮ್ಮೂರ ಸೇತುವೆ ಉದ್ಘಾಟನೆಯಾಗುವ ಸಂಭ್ರಮ ಹೊರತುಪಡಿಸಿ ಮತ್ಯಾವ ವಿಷಯವೂ ಪ್ರಸ್ತುತವಾಗಿರಲಿಲ್ಲ. ಇಲ್ಲಿ ಪಕ್ಷ ಪಂಗಡ, ನಾನು ಅಲ್ಲಿಯ ಕಾರ್ಯಕರ್ತ ಇಲ್ಲಿಯ ಕಾರ್ಯಕರ್ತ ಎನ್ನುವ ಯಾವ ರಾಜಕೀಯ ಗೊಂದಲಕ್ಕೂ ಆಸ್ಪದ ನೀಡದೆ ಶುದ್ಧ ಮನಸ್ಸಿನಿಂದ ಬಂದು ಪಾಲ್ಗೊಂಡಿದ್ದರು ಮತ್ತು ಆ ಮೂಲಕ ತಮ್ಮೂರಿಗೆ ಸೇತುವೆ ಕಟ್ಟಿಕೊಟ್ಟವರಿಗೆ ಕೃತಜ್ಞತೆ ಸಲ್ಲಿಸಿರುವುದು ಒಂದು ವಿಶೇಷ. ಬೇರೆ ಬೇರೆ ಭಾಗದ ಜನತೆ ಬಂದಿದ್ದರೂ ತುಮರಿ ಭಾಗದ ಸಂತ್ರಸ್ತರ ಆಗಮನ ಹಲವರ ನಿರೀಕ್ಷೆಗೂ ಮೀರಿ ಸಾಗರದ ನೆಹರು ಮೈದಾನವನ್ನು ತುಂಬಿಸಿತ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಬಹಳ ಚೆನ್ನಾಗಿತ್ತು ಹಾಡು. ಒಂದ್ ಜೋರಾದ ಚಪ್ಪಾಳೆ ಬರ್ಲಿ. ಸೇತುವೆ ಹೋಗಿ ಬಂದಷ್ಟೇ ಖುಷಿ ಆಯ್ತಲ್ವಾ ಎಲ್ರಿಗೂ?
ಇನ್ನು ಬೆಳಗ್ಗೆ ಹತ್ತು ಗಂಟೆಯಿಂದಲೇ ವೇದಿಕೆ ಮುಂದೆ ಕುಳಿತ ಯಾರಿಗೂ ಬೇಸರವಾಗದ ರೀತಿ ಗಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಅಲ್ಲಿ ಹಾಡಿದ ಯುವ ಪ್ರತಿಭೆಗಳು ಹತ್ತು ಗಂಟೆಯಿಂದ ನಿರಂತರ ಮಧ್ಯಾಹ್ನ ಎರಡು ಗಂಟೆಯವರೆಗೆ, ಅಂದರೆ ನಾಲ್ಕು ಗಂಟೆಗಳ ಕಾಲ ಎನರ್ಜಿ ಕಳೆದುಕೊಳ್ಳದೆ ಹಾಡಿರುವುದು ವಿಶೇಷತೆಗಳಲ್ಲಿ ವಿಶೇಷ. ಇದರಲ್ಲಿಯೂ ಉಲ್ಲೇಖಿಸಬೇಕಾದ ವಿಷಯ, ಸ್ವತಃ ಶರಾವತಿ ಸಂತ್ರಸ್ತರೇ ಸೇತುವೆಯ ಉದ್ಘಾಟನೆ ಕುರಿತೇ ಹಾಡೊಂದನ್ನು ರಚಿಸಿ ಸಮೂಹ ಗಾನದೊಂದಿಗೆ ಪ್ರಸ್ತುತಪಡಿಸಿರುವುದು ಕಳೆ ಕಟ್ಟಿತ್ತು.
ಕರೂರು ಹೋಬಳಿ ಜನರೆಲ್ಲರೂ ಪಾದಯಾತ್ರೆಯ ಮಾಡಿದರು. ಕರೂರು ಹೋಬಳಿ ಜನರೆಲ್ಲರೂ ಪಾದಯಾತ್ರೆಯ ಮಾಡಿದರು. ಗೋಪಾಲಣ್ಣ ಇದ್ದರು, ಹಾಲಪ್ಪನವರು ಬಂದಿದ್ದರು.
ಇನ್ನು ತುಮರಿ ಭಾಗದಲ್ಲಿಯೇ ವಾಸವಿರುವ ಮತ್ತು ಉದ್ಯೋಗ ನಿಮಿತ್ತ ಬೇರೆ ಬೇರೆ ಭಾಗದಲ್ಲಿಯೂ ಇರುವ ಹೊಳೆ ಆಚೆಯ ಅನೇಕರಿಗೆ ಆರಂಭದಿಂದಲೂ ಅಂದು ಪಾದಯಾತ್ರೆ ಹೋರಾಟದ ಮುಂಚೂಣಿ ನಾಯಕ ಪ್ರಸನ್ನ ಹೆಗಡೆ ಕೆರೆಕೈಯವರ ಹೆಸರು ಪ್ರಸ್ತಾಪವಾಗುತ್ತಿಲ್ಲ ಎನ್ನುವ ಸಣ್ಣ ಬೇಸರ ಇತ್ತು. ಆ ಕುರಿತು ಕೆಲ ಬರಹಗಳು ಜಾಲತಾಣದಲ್ಲಿ ಮೂಡಿಬಂದಿತ್ತು ಕೂಡ. ಆದರೆ ವಿಶೇಷವಾಗಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅತ್ಯಂತ ಜೋಶ್ನಿಂದಲೇ ಹೋರಾಟಗಾರರ ಹೆಸರು ಪ್ರಸ್ತಾಪಿಸಿ ಶ್ಲಾಘಿಸಿರುವುದು ಅನೇಕರಿಗೆ ಸಂತಸದೊಂದಿಗೆ ಸಮಾಧಾನವೂ ಆಯಿತು. ಒಟ್ಟಿನಲ್ಲಿ ಹೀಗೆ ಕಾರ್ಯವೊಂದರ ಹಿಂದೆ ಸಹೃದಯತೆಯೇ ಒಳಿತು ಮಾಡುವ ಜೊತೆಗೆ ಯಶಸ್ಸನ್ನು ತಂದುಕೊಡಲಿದೆ ಎನ್ನುವುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಯಿತು.
ಅವರು ಹೋರಾಟ ಶುರು ಮಾಡಿದ್ರು. ಅದಾದ ನಂತರ ನಮ್ಮ ರಾಘವೇಂದ್ರ ಅವರ ಇದರಲ್ಲಿ ಆ ನಿಮಗೆ ಒಂದು ನಮಸ್ಕಾರ. ಅದಾದ ನಂತರ ನಮ್ಮ ಇಲ್ಲಿಯ ಸ್ಥಳೀಯ ಹುಡುಗ ಒಬ್ಬವ, ನಮ್ಮ ರಾಘವೇಂದ್ರ ಯಡಿಯೂರಪ್ಪನವರ ಬಹಳ ಆಪ್ತನೇ ಹೌದವನು, ಪ್ರಸನ್ನ ಅಂತ ಹೇಳಿ, ಅವನಿಗೆ ಹೋರಾಟ ಸಮಿತಿ ಅಧ್ಯಕ್ಷತೆ ವಹಿಸಿದ. ನನಗೆ ಗೊತ್ತಿಲ್ಲ, ನಾನು ಹದಿನೇಳು ಹದಿನೆಂಟರಲ್ಲಿ ಇಲ್ಲಿ ಬಂದಾಗ ನನಗೆ ಅಲ್ಲಿ ಆ ಕಡೆ ಕರ್ಕೊಂಡು ಹೋದ್ರು ಒಂದು ಊರಿಗೆ, ಅಲ್ಲಿ ಸಿಗಿ ಸಾಕಿಸ್ಬಿಟ್ರು. ನೋಡಿ ಜನ ದಿವಸ ಹೆಂಗ್ ಮಾಡ್ತಾರ ಅಂತ ಹೇಳಿ, ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ. ಅದಾದ ನಂತರ ರಾಘವೇಂದ್ರ ಅವರು ಉಪಚುನಾವಣೆಯಲ್ಲಿ ಮತ್ತೊಮ್ಮೆ ಎಂ ಪಿ ಆದ ನಂತರ ಯಡಿಯೂರಪ್ಪನವರು ರಾಘವೇಂದ್ರ ಅವರು ಸತತವಾಗಿ ಫಾಲೋ ಅಪ್ ಮಾಡಿದ್ರು. ಈ ಪ್ರಸನ್ನ ಅನೇಕ ಸರ್ತಿ ಆತನು ಡೆಲ್ಲಿಗೆ ಬಂದ. ಯಾಕಂದ್ರೆ ರಾಘವೇಂದ್ರ ಏನ್ ಮಾಡ್ತಾ ಇದ್ರು, ತಾವು ಮೊದಲು ಒತ್ತಾಯ ಮಾಡ್ತಾ ಇದ್ರು, ಆಮೇಲೆ ಈ ಡೆಲಿಗೇಷನ್ ಕಳಿಸ್ತಾ ಇದ್ರು. ಹಾಗಾಗಿ.